ಭೂಮಿಯು ಸೃಷ್ಟಿಯಾದ ನೂರಾರು ವರ್ಷಗಳ ನಂತರ ಒಂದು ಕಾಲ ಬಂತು. ಎಲ್ಲೆಡೆ ಅಹಂಕಾರ, ಪಾಪ ಮತ್ತು ಅಸಹನೆ ಹೆಚ್ಚಾಗಿದ್ದ ಸಮಯ. ಜನರು ಪ್ರಕೃತಿಯನ್ನ ಮರೆತಿದ್ದರು, ದೇವತೆಗಳು ಸಹ ಮೌನವಾಗಿದ್ದರು. ಆದರೆ ದೇವರುಗಳಲ್ಲೊಬ್ಬ ಬ್ರಹ್ಮ ಸೃಷ್ಟಿಯ ಗ್ರಂಥಗಳನ್ನು ಸುರಕ್ಷಿತವಾಗಿ ಇಟ್ಟಿದ್ದ. ಅದೇ ಸಮಯದಲ್ಲಿ ಪ್ರಳಯದ ಕಾಲ ಹತ್ತಿರ ಬರುತ್ತಿತ್ತು. ಸಮುದ್ರಗಳು ಉಕ್ಕುತ್ತಾ, ಗಾಳಿಗಳು ಗರ್ಜಿಸುತ್ತಾ, ನಕ್ಷತ್ರಗಳು ಕುಸಿಯುತ್ತಿದ್ದವು. ಒಂದು ರಾಜ್ಯ ಶೂರ, ಸತ್ಯ ಮತ್ತು ದಯೆಯ ರಾಜ ಸತ್ಯವ್ರತ. ಅವನು ದಿನವೂ ನದಿ ತೀರದಲ್ಲಿ ಸ್ನಾನ ಮಾಡ್ತಿದ್ದ. ಒಮ್ಮೆ ಬೆಳಿಗ್ಗೆ ನದಿಯಲ್ಲಿ ಹಸ್ತವಿಟ್ಟಾಗ ಒಂದು ಚಿಕ್ಕ ಮೀನು ಅವನ ಕೈಗೆ ಸಿಕ್ಕಿತು. ಆ ಮೀನು ವಿಚಿತ್ರವಾಗಿ ಮಾತಾಡಿತು. ರಾಜನೇ, ನನ್ನನ್ನು ಕಾಪಾಡು, ನಿನ್ನಿಂದಲೇ ನನಗೆ ಶರಣಾಗತಿ ಅಂತ ಅವನಲ್ಲಿ ಹೇಳಿಕೊಳ್ಳುತ್ತೆ. ಸತ್ಯವ್ರತ ಆಶ್ಚರ್ಯಪಡುತ್ತಾನೆ. ಮೀನು ಮಾತನಾಡುತ್ತಿದೆ, ಆದರೆ ಅದರ ಕಣ್ಣುಗಳಲ್ಲಿ ಭಯವಿತ್ತು. ಅವನು ಅದನ್ನು ತನ್ನ ಚಿಕ್ಕ ಪಾತ್ರೆಯಲ್ಲಿ ಇಟ್ಟುಕೊಂಡ. ಕೆಲವೇ ಕೆಲವು ಗಂಟೆಗಳಲ್ಲಿ ಆ ಮೀನು, ಚಿಕ್ಕ ಮೀನು ಬೆಳೆದು ಆ ಪಾತ್ರೆಗಳು ತುಂಬಿ ನಿಂತಿದ್ದವು. ರಾಜ ಆಶ್ಚರ್ಯಪಟ್ಟ. ಅದನ್ನು ಒಂದು ದೊಡ್ಡ ಕಳಸೆಯಲ್ಲಿ ಇಟ್ಟ. ಆದರೂ ಬೆಳಗ್ಗೆ ಬಂದಾಗ ನೋಡಿದಾಗ ಕಳಸೆಯು ಚಿಕ್ಕದಾಗಿತ್ತು, ಮೀನು ದೊಡ್ಡದಾಗಿ ಕಳಸೆಯನ್ನು ತುಂಬಿತ್ತು. ಅದನ್ನು ಸರೋವರಕ್ಕೆ ಹಾಕಿದ. ಅಲ್ಲಿಯೂ ಅದು ಇನ್ನಷ್ಟು ದೊಡ್ಡದಾಗಿತ್ತು. ಅವನಿಗೆ ತಿಳಿಯಿತು, ಇದು ಸಾಮಾನ್ಯ ಮೀನು ಅಲ್ಲ ಅಂತ. ಮೀನು ಶಾಂತವಾಗಿ ನಗುತ್ತಾ ಹೇಳಿತು, ನಾನು ನಿನ್ನನ್ನು ಪರೀಕ್ಷಿಸುತ್ತಿದ್ದೆ ರಾಜನೇ, ನಾನು ವಿಷ್ಣು, ಸೃಷ್ಟಿಯ ರಕ್ಷಕ ಅಂತ ಆ ಮೀನು ಹೇಳುತ್ತೆ. ರಾಜ ಕಣ್ಣೀರಿಟ್ಟ. ದೇವರೇ, ಈ ರೂಪದಲ್ಲಿ ಯಾಕೆ ಬಂದಿದ್ದೀರಿ ಅಂತ ರಾಜ ಕೇಳ್ತಾನೆ. ವಿಷ್ಣು ಅವತಾರದ ಆ ಮೀನು ಹೇಳುತ್ತೆ, ಪ್ರಳಯ ಹತ್ತಿರ ಬರುತ್ತಿದೆ ಸತ್ಯವ್ರತ, ಎಲ್ಲವನ್ನೂ ನೀರು ಮುಚ್ಚಿಡುತ್ತದೆ, ಆದರೆ ನೀನು ಧರ್ಮಸ್ಥನು, ನಿನ್ನಿಂದಲೇ ಹೊಸ ಜೀವನ ಆರಂಭವಾಗುತ್ತದೆ ಅಂತ ಹೇಳುತ್ತದೆ. ನಂತರ ವಿಷ್ಣು ಮಾತನ್ನ ಮುಂದುವರಿಸ್ತಾರೆ. ಒಂದು ದೊಡ್ಡ ಹಡಗು ತಯಾರಿಸು, ಅದರೊಳಗೆ ಜೀವಿಗಳ ಜೀವ, ಋಷಿಗಳ ಜ್ಞಾನ ಮತ್ತು ನಿನ್ನ ರಾಜ್ಯದ ಉತ್ತಮ ಜನರನ್ನ ಸೇರಿಸು. ಪ್ರಳಯದ ದಿನ ನಾನು ಮತ್ತೆ ಮೀನು ರೂಪದಲ್ಲಿ ಬರುತ್ತೇನೆ. ಆ ಹಡಗನ್ನ ನನ್ನ ಶಂಖದ ತಂತಿಯಿಂದ ಕಟ್ಟಿಬಿಡು, ನಾನು ನಿನ್ನನ್ನು ಸುರಕ್ಷಿತ ಸ್ಥಳಕ್ಕೆ ತಂದು ಬಿಡುತ್ತೇನೆ ಅಂತ ಆ ವಿಷ್ಣುವಿನ ಅವತಾರ ಹೇಳುತ್ತೆ. ರಾಜ ನಮಸ್ಕರಿಸಿದ. ಪ್ರಳಯದ ಮೊದಲು ಜನರನ್ನ ತಯಾರು ಮಾಡಿಸಲು ಶುರು ಮಾಡ್ತಾನೆ. ಆಗಸ್ಟ್ನ ಒಂದು ರಾತ್ರಿ ಆಕಾಶ ಕತ್ತಲಾಗಿತ್ತು. ಗಾಳಿಗಳು ಅಬ್ಬರಿಸಿದ್ದುವು, ಸಮುದ್ರಗಳು ಆಕಾಶದತ್ತ ಎದ್ದು ನಿಂತಿದ್ದವು. ಮಳೆ ನಿಲ್ಲದೆ ಬರುತ್ತಿತ್ತು. ಜನರು ಹೆದರುತ್ತಾರೆ. ಆ ಸಮಯದಲ್ಲಿ ಆಕಾಶದಲ್ಲಿ ಮಿಂಚಿನ ಮಧ್ಯೆ ಒಂದು ವಿಶಾಲ ಮೀನು ರೂಪದಲ್ಲಿ ದೇವರು ಕಾಣಿಸಿಕೊಂಡರು. ರಾಜ ಸತ್ಯವ್ರತ ತನ್ನ ಜನರನ್ನ, ಋಷಿಗಳನ್ನ, ಜೀವಿಗಳ ಬೀಜಗಳನ್ನ ಹಡಗಿನಲ್ಲಿ ಕೂರಿಸಿದ್ದ. ಮೀನು ತನ್ನ ತಂತಿಯನ್ನು ಶಂಖದಿಂದ ಎಸೆದು ಹಡಗನ್ನ ಎಳೆಯಲು ಶುರು ಮಾಡಿತು. ಹಡಗು ಆ ಅಲೆಗಳ ಮಧ್ಯೆ ತೇಲುತ್ತಿತ್ತು. ದೇವರ ಕಣ್ಣುಗಳಲ್ಲಿ ಶಾಂತಿ, ಅವರ ಶ್ವಾಸದಲ್ಲಿ ಪ್ರಳಯದ ಶಕ್ತಿ. ರಾಜನೇ, ದೇವರು ಹೇಳಿದರು, ಧರ್ಮದ ಬೀಜವನ್ನೇ ಹಿಡಿದುಕೊಳ್ಳು, ಇದು ಮುಂದಿನ ಯುಗಕ್ಕೆ ಬೆಳೆಯಬೇಕಾದ ಬೀಜ ಅಂತ ಹೇಳುತ್ತೆ.
ಅಲೆಗಳು ಪರ್ವತದಷ್ಟು ಎತ್ತರವಾಗಿದ್ದವು. ಆಕಾಶ ಕತ್ತಲಾಗಿ ಕೇವಲ ಮೀನಿನ ತಲೆಯ ಮೇಲೆ ಹೊಳೆಯುತ್ತಿದ್ದ ಪ್ರಕಾಶವಾಗಿತ್ತು. ಮಹರ್ಷಿಗಳು ಪ್ರಾರ್ಥನೆ ಮಾಡುತ್ತಿದ್ದರು. ಸತ್ಯವ್ರತ ಧೈರ್ಯದಿಂದ ಹಡಗನ್ನ ಹಿಡಿದುಕೊಂಡಿದ್ದ. ಆದರೆ ಒಂದೊಮ್ಮೆ ಅಲೆಗಳು ಕಣ್ಮರೆಯಾಗುವಷ್ಟು ಭಯಾನಕ ಶಬ್ದ, ಸೃಷ್ಟಿಯ ಅಂತ್ಯವಾಗುತ್ತದೆ. ಆದರೆ ದೇವರ ಧ್ವನಿ ಕೇಳಿಸಿತು, ಇದು ಅಂತ್ಯವಲ್ಲ, ನೂತನ ಆರಂಭ ಅಂತ ಹೇಳುತ್ತೆ. ದಿನಗಳಾದರೂ ರಾತ್ರಿ ಅಲೆಯಲ್ಲಿ ಭೇದವಿರಲಿಲ್ಲ. ಆಮೇಲೆ ಒಂದು ದಿನ ಬೆಳಕಿನ ಕಿರಣ ಕಾಣಿಸಿಕೊಳ್ಳುತ್ತೆ. ಮೀನು ಸದ್ದಿಲ್ಲದೆ ಹಡಗನ್ನ ಒಂದು ಪರ್ವತದ ಅಂಚಿನಲ್ಲಿ ನಿಲ್ಲಿಸಿತು. ಇದು ಹಿಮಾಲಯದ ಮೆಲುಕು. ದೇವರು ಹೇಳಿದರು, ಇಲ್ಲಿ ಹೊಸ ಪ್ರಪಂಚ ಶುರುವಾಗಲಿದೆ ಅಂತ. ರಾಜ ಕಣ್ಣೀರಿಟ್ಟ. ದೇವರೇ, ನೀವಿಲ್ಲದೆ ನಾವು ಹೇಗೆ ಬದುಕುತ್ತೇವೆ ಅಂತ ರಾಜ ಹೇಳುತ್ತಾನೆ. ಆಗ ವಿಷ್ಣು ಹೇಳುತ್ತಾನೆ, ಪ್ರತಿ ಯುಗದಲ್ಲೂ ನಾನು ಧರ್ಮದ ರಕ್ಷಣೆಗಾಗಿ ಬರುವೆ, ನೀನು ಈ ಸೃಷ್ಟಿಯ ನವೋದಯದ ಸಾಕ್ಷಿಯಾಗು ಅಂತ ದೇವರು ಹೇಳುತ್ತದೆ. ಹೀಗೆ ಮತ್ಸ್ಯ ಅವತಾರದಲ್ಲಿ ದೇವರು ಸೃಷ್ಟಿಯನ್ನ ಪ್ರಳಯದಿಂದ ಉಳಿಸಿದ. ಆ ದಿನದಿಂದ ಪ್ರತಿ ಯುಗದ ಅಂತ್ಯದಲ್ಲೂ ಹೊಸ ಬೆಳಕು ಹುಟ್ಟುತ್ತದೆ ಅನ್ನುವುದು ಈಗಿನ ಧರ್ಮದ ಸತ್ಯ.